ಸೋಲಿನ ಖೆಡ್ಡಾಗೆ ಬಿತ್ತ ಮುಂಬೈ. 2024ರಲ್ಲಿ ಪಾಯಿಂಟ್ಸ್ ಟೇಬಲ್ನಲ್ಲಿ 10ನೇ ಸ್ಥಾನ, ಅಂದರೆ ಕೊನೆಯಲ್ಲಿದ್ದಂಥ ಮುಂಬೈ 2025ರಲ್ಲಿ ಆರಂಭದಲ್ಲೇ ಪಾಯಿಂಟ್ಸ್ ಟೇಬಲಲ್ಲಿ ಕೊನೆಯ ಸ್ಥಾನ ತಲುಪ್ತಾ ಇದೆ. ಇನ್ನೇನು ಒಂದು ಸ್ಥಾನ ಅಷ್ಟೇ ಬಾಕಿ ಇದೆ ಕೊನೆ ಸ್ಥಾನನ ತಲುಪೋದಕ್ಕೆ. ಚಾಂಪಿಯನ್ ಮುಂಬೈ ಯಾಕೆ ಹೀಗಾಯಿತು ಅಂತ ಈಗ ಮುಂಬೈನ ಓನರ್ಗಳೇ ತಲೆ ಕೆಡಿಸ್ಕೊಳ್ಳೋ ಹಾಗಾಗಿದೆ. ಯಾವೊಬ್ಬ ಆಟಗಾರ ಕೂಡ ಎಫೆಕ್ಟಿವ್ ಆಗಿ ಪರ್ಫಾರ್ಮ್ ಮಾಡ್ತಾ ಇಲ್ಲ. ಮೊನ್ನೆಯಷ್ಟೇ ಚೆನ್ನೈ ಮೇಲೆ 3 ವಿಕೆಟ್ ತಗೊಂಡಿದ್ದಂತಹ, ಇನ್ನೂ ಯಾವುದೇ ಲೀಗ್ಗಳಲ್ಲಿ ಹಾಗೂ ಸ್ಟೇಟ್ ಟೀಮ್ಗೂ ಕೂಡ ಆಡದೇ ಇದ್ದಂಥ ವಿಘ್ನೇಶ್ ಪುತ್ತೂರ್ ಇವತ್ತಿನ ಪಂದ್ಯದಲ್ಲಿ ಇರಲಿಲ್ಲ. ಅವರಿಗೆ ಏನೋ ಇಂಜುರಿ ಆಗಿರಬಹುದು. ಆದರೆ ಅಹಮದಾಬಾದ್ನಲ್ಲಿ ಗುಜರಾತ್ ಟೈಟನ್ಸ್ ಮೇಲಿನ ಪಂದ್ಯದಲ್ಲಿ ಮುಂಬೈ ಎಲ್ಲೂ ಕೂಡ ಇಫೆಕ್ಟಿವ್ ಅನ್ನಿಸಿಕೊಳ್ಳೇ ಇಲ್ಲ. ಅದು ಬ್ಯಾಟಿಂಗ್ ಆಗಿರಲಿ ಬೌಲಿಂಗ್ ಆಗಿರಲಿ ಎಲ್ಲೂ ಕೂಡ ಇಫೆಕ್ಟಿವ್ ಅನ್ನಿಸ್ಲಿಲ್ಲ. ಈಗಾಗಲೇ ಮುಂಬೈ ಫ್ಯಾನ್ಸ್ ಕೇಳ್ತಾ ಇದ್ದಾರೆ, ಬುಮ್ರಾ ಎಲ್ಲಿ? ಸೊ ನಮಗೆ ಬುಮ್ರಾ ಬೇಕು ಅಂತ ಕೇಳ್ತಾ ಇದ್ದಾರೆ. ಬೌಲಿಂಗಲ್ಲಿ ಇಫೆಕ್ಟಿವ್ ಇಲ್ಲ ಟೀಮ್, ಬ್ಯಾಟಿಂಗಲ್ಲಿ ಇಫೆಕ್ಟಿವ್ ಇಲ್ಲ. Rohit Sharma ಓಪನಿಂಗ್ ಏನು ಒಂದು ಓವರ್ ಆಡೋದಕ್ಕೂ ಕೂಡ ಒದ್ದಾಡ್ತಾ ಇದ್ದಾರೆ. ಇವರೇನ ಚಾಂಪಿಯನ್ಸ್ ಟ್ರೋಫಿಲಿ ಇಂಡಿಯಾನ ಗೆಲ್ಲಿಸಿದ ಕ್ಯಾಪ್ಟನ್ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಮುಂಬೈ ಇಂಡಿಯನ್ಸ್ ಸತತ 2 ಸೋಲುಗಳನ್ನು, ಅದರಲ್ಲೂ ಚೆನ್ನೈ ಮೇಲೆ ಸೋತಿದ್ದೇನೋ ಒಂದು ಮಟ್ಟಿಗೆ ಕೊನೆಯ ಓವರ್ವರೆಗೂ ಬಂದು ಸೋತಂಥ ಪಂದ್ಯ. ಆದರೆ ಈಗ ಸೋತಿರೋಂಥದ್ದು ಗುಜರಾತ್ ಟೈಟನ್ಸ್ ಮೇಲೆ ಅಟ್ಲೀಸ್ಟ್ ಫೈಟ್ ಕೂಡ ಕೊಡ್ದೇನೆ 36 ರನ್ಗಳಿಂದ ಸೋಲ್ತಾರೆ ಅಂದರೆ ಇದು ಚಾಂಪಿಯನ್ ಮುಂಬೈ ಟೀಮ? ಆ ಥರ ಒಂದು ಏನು ಇಂಡಿಯನ್ ಸಾಲಿಡ್ ಕೋರನ್ನು ಇಟ್ಕೊಂಡಿದ್ದಂತಹ ಟೀಮ್, ಅದು ಇಂಡಿಯನ್ನ ಲೀಡ್ ಮಾಡ್ತಾ ಇರುವಂಥ ಸೂರ್ಯಕುಮಾರ್ ಇದ್ದಾರೆ, hardik pandya, Rohit Sharma, ಎಂತೆಂಥ ಸ್ಟಾರ್ ಪ್ಲೇಯರ್ಸ್ ಇರುವಂಥ ದಂಡು. ಇಂಡಿಯನ್ ಕೋರ್ ಕಂಪ್ಲೀಟಾಗಿ ಇಂಡಿಯನ್ ಕೋರ್ ಜೊತೆಗೆ ಟ್ರೆಂಟ್ ಬೋಲ್ಟ್ ಇದ್ದಾರೆ ಬೌಲಿಂಗಲ್ಲಿ. ಇವ್ರು ಯಾರು ಇಫೆಕ್ಟಿವ್ ಆಗ್ತಾ ಇಲ್ವಾ? ಎಲ್ಲರೂ ಒಂದು ವಿಕೆಟ್ 2 ವಿಕೆಟ್ ಜೊತೆಗೆ ಒಂದಷ್ಟು ರನ್ಸ್ ಲೀಕ್ ಮಾಡ್ತಾ ಇದ್ದಾರೆ. ಇದು ಮುಂಬೈಗೆ ದೊಡ್ಡ ತಲೆನೋವಾಗಿದೆ. ಸದ್ಯ ಗೆಲ್ಲೋದು ಹೇಗೆ ಅಂತ ಮುಂಬೈ ಚಾಂಪಿಯನ್ ಟೀಮ್ ಆಗಿದ್ದು 5 ಬಾರಿ ಕಪ್ ಗೆದ್ದವರು ತಲೆ ಕೆಡಿಸ್ಕೋತಾ ಇದ್ದಾರೆ.